ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ, ಸ್ವಲ್ಪ ಲೇಟಾಗಿ ಎದ್ದೆ ಇವತ್ತು. ಈಗ ಚಳಿಗಾಲನೇ ಅಷ್ಟಲ್ವಾ, ಸ್ವಲ್ಪ ಬೇಗ ಎದ್ದಾಳಕ್ಕೆ ಆಗಲ್ಲ ಚಳಿಗೆ. ಬೆಚ್ಚಗೆ ಮಕ್ಕೊಬಿಟ್ರೆ ಹಾಗೆ ಮಕ್ಕೊಬಿಡ್ತೀನಿ. ಎಲ್ಲರೂ ಅಷ್ಟೇ, ಚಳಿಗೆ ಬೇಗ ಎದ್ದಾಳಕ್ಕಾಗಲ್ಲ. ಇನ್ನು ಈಗ ಎದ್ದು ಎಲ್ಲ ಹೊರಗಡೆ ಎಲ್ಲ ಕಸ ಹೊಡೆದೆ, ಮತ್ತು ಒಳಗಡೆ ಬಂದು ಇನ್ನು ಗ್ಯಾಸ್ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಒಂದು ಸ್ವಲ್ಪ ಪಾತ್ರೆ ಇದ್ದವು, ಪಾತ್ರೆನೂ ತೊಳ್ಕೊಂಡೆ. ಇವತ್ತು ಒಂದು ಸ್ವಲ್ಪ ಶನಿವಾರ ಆಗಿರೋದ್ರಿಂದ ನಮ್ಮೂರಲ್ಲಿ ಕಾರ್ತೀಕ ಇದೆ ಆಂಜನೇಯ ದೇವಸ್ಥಾನದ ಹತ್ರ. ಅಂದರೆ ನಮ್ಮೂರಲ್ಲಿ ಎರಡು ದೇವಸ್ಥಾನ ಇರೋದು, ಆಂಜನೇಯ ದೇವಸ್ಥಾನ ಊರಲ್ಲೊಂದಿದೆ, ಇನ್ನು ತೋಟದಲ್ಲಿ ನಮ್ಮೂರವರೇ ಸ್ವಂತ ಒಂದು ದೇವಸ್ಥಾನ ಕಟ್ಟಿದ್ದಾರೆ ತೋಟದಲ್ಲಿ, ಅಲ್ಲಿದೆ ಕಾರ್ತಿಕ. ಸೊ ಹೋಗಬೇಕು ಇವತ್ತು. ಸಾನು ಬೇಬಿ ಸಮೇತ ಸ್ಕೂಲಿಗೆ ಹೋಗಲಿಲ್ಲ, ಇನ್ನೇನು ಮಾರ್ನಿಂಗ್ ಕ್ಲಾಸು ಅಂತ ಅವಳು ಮನೆಗಿದ್ದಾಳೆ. ಈಗ ಎಲ್ಲರೂ ಸ್ನಾನ ಮಾಡಿಬಿಟ್ಟು ಹುಡುಗರಿಗೂ ಸ್ನಾನ ಮಾಡಿಸ್ಬೇಕು ಫಸ್ಟು. ನಾವು ಸ್ನಾನ ಮಾಡಿ ಇನ್ನು ದೇವಸ್ಥಾನದ ಹತ್ರ ಹೋಗಬೇಕು. ಹೋಗಿ ಹೋದ್ಮೇಲೆ ನಿಮ್ಗೆ ತೋರಿಸ್ತೀನಿ ದೇವಸ್ಥಾನ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಅಂದರೆ ತೋಟ ಫುಲ್ ಸುತ್ತ ಬೆಟ್ಟ ಇದ್ದಾವೆ, ಮಧ್ಯದಲ್ಲಿ ತೋಟ, ತೋಟದಲ್ಲಿ ದೇವಸ್ಥಾನ ಇದೆಯಲ್ವ, ನೋಡೋಕೆ ಮಾತ್ರ ತುಂಬ ಚೆನ್ನಾಗಿದೆ. ನಿಮಗೂ ತೋರಿಸ್ತೀನಿ. ಈಗಿನ್ನು ಉಳಿದಿರೋ ಕೆಲಸ ಎಲ್ಲ ಬೇಗ ಬೇಗ ರೋಬೋ ಥರ ಮಾಡ್ಕೊಬಿಡ್ಬೇಕು ನನ್ನ ಕೆಲಸನ. ಇನ್ನೂ ನೆಲ ತೊಳಿಬೇಕು, ಕಸ ಹೊಡೆದಿಲ್ಲ. ಸ್ವಲ್ಪ ತಿಂಡಿ ಮಾಡಿಬಿಡೋಣ ಅಂತ ದೋಸೆ ಒಯ್ತಿದ್ದೀನಿ. ದೋಸೆ ಒಯ್ದುಬಿಟ್ಟು ಇನ್ನೇನು ಚಟ್ನಿ ಆಗಿದೆ ಆಗಲೇ. ದೋಸೆ ಒಂದು ಒಯ್ದುಬಿಟ್ಟು ಹುಡುಗರಿಗೆ ಸ್ನಾನ ಮಾಡಬೇಕು, ಮಾಡಿಸ್ಬೇಕು. ಅಲ್ಲಾಗಲೇ ನೀರು ಕಾದಿದ್ದಾವೆ, ಒಲೆ ಮೇಲೆ ಅಜ್ಜಿ ನೀರು ಆ ಕಡೆ ಇಟ್ಟಿದ್ದಾಳೆ, ಆ ಕಡೆ ಮನೆ ಹತ್ರ. ಇನ್ನು ಸ್ನಾನ ಒಂದು ದೋಸೆ ಒಯ್ದುಬಿಟ್ಟು ಇನ್ನು ಸ್ನಾನ ಮಾಡಿಸೋದು. ಮತ್ತು ಬನ್ನಿ ಹೋಗೋಣ, ದೋಸೆ ಮಾಡೋಣ, ಆಮೇಲೆ ಸಿಗ್ತೀನಿ, ಬಾಯ್. ನೋಡಿ ದೋಸೆ ಹಾಕ್ತಿದ್ದೀನಿ. ದೋಸೆ ಹಾಕ್ಬಿಟ್ಟು ಆಗಲೇ ಚಟ್ನಿ ಈಗ ನೋಡಿ ಚಟ್ನಿ ಆಗಲೇ ಆಗಿಬಿಟ್ಟೈತೆ. ಚಟ್ನಿ ಮಾಡಿದೆ, ಕರೆಂಟ್ ಹೋಗಿತ್ತು, ಈಗ ಬಂದು ಕರೆಂಟು ಮಿಕ್ಸಿಗೆ ಹಾಕ್ಕೊಂಡೆ. ದೋಸೆ ಒಂದು ಒಯ್ಯೋದೊಂದು ಬಾಕಿ ಇದೆ, ತಿಂಡಿ ಒಂದು ಮಾಡಿಬಿಟ್ಟು ಇನ್ನು ಉಳ್ದಿದ್ದ ಕೆಲಸ ಮಾಡ್ಕೋಬೇಕು. ಇನ್ನು ಇಲ್ಲಿ ಬಂದು ನನ್ನ ಮಗ ಫುಲ್ ರೀಲ್ಸಾಗಿ ನೋಡಿಬಿಟ್ಟು ಈ ಥರ ಆಡ್ತಿದ್ದ. ಏನಕ್ಕಪ್ಪ ಈ ಥರ ಆಡ್ತಿದ್ದೀಯ ಅಂದರೆ, ಅಮ್ಮ ಫೋನಲ್ಲಿ ಈ ಥರ ಮಾಡ್ತಿದ್ದಾರಮ್ಮ, ಅದಕ್ಕೆ ನಾನು ಮಾಡ್ತಿದ್ದೀನಿ ಅಂತಂದ. ಹ್ಞೂ ಮಾಡಪ್ಪ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡು ಅಂತಂದೆ. ಇದೇ ಫುಲ್ಲು ಟ್ರೆಂಡ್ ಆಗಿಬಿಟ್ಟಿದೆ, ಎಲ್ಲಿ ನೋಡಿದರೂ ಇದೇ ರೀಲ್ಸಲ್ಲಿ ವೀಡಿಯೋ ಬರ್ತಿದ್ದಾವೆ. ಸೊ ಹಾಗಾಗಿ ಅವನು ಆ ಥರ ಮಾಡ್ತಿದ್ದಾನೆ. ಇನ್ನು ನನ್ನ ಮಕ್ಕಳು ಬಂದು ಏನಾನ ಒಂದು ಆಟ ಆಡ್ಸಮ್ಮ ಅಂತಂತ ಕೇಳಿದರು. ಸೊ ಹಾಗಾಗಿ ಈ ಥರ ಹಣೆ ಮೇಲೆ ಬಿಸ್ಕೆಟ್ ಇಟ್ಕೊಂಡು ಕೈಯಲ್ಲಿ ಮುಟ್ಟದಿರೋ ಹಾಗೆ ಮಾಡಬೇಕು ಅಂತ ಹೇಳಿದೆ. ಮೇ ಏಯ್ ತಲೆ ಹಿಂಗೆತ್ತು ಚಿನ್ನ, ಈ ಕಡೆ ಎತ್ತು. ಸೈಡ್ ಇನ್ನೂ ಸ್ಟಾರ್ಟ್ ಅಂದಿಲ್ಲ ಬುಜ್ಜಿ, ಸುಮ್ಮನೆ ಇಟ್ಕೊಳ್ರಿ ಫಸ್ಟು. ಪಾರ್ತು ಗಿಡು ಫಸ್ಟ್.
ತಡಿ, ಎಲ್ಲರೂ ಇಟ್ಕೊಬರ್ತೀನಿ. ಎತ್ತ ತಲೆ ಇನ್ನ ಎತ್ತು ಎತ್ತ.
ಹ್ಞೂ ಹಾಂ, ಇನ್ನೂ ಸ್ಟಾರ್ಟ್ ಅಂದಿಲ್ಲ, ತಡೀರಿ.
ನಾನು ಇಟ್ಕೊ. ಹ.
Ready steady one two three go.
ಕೈ ಕೈಯಾಗ ಕೈಯಾಗ ಮುಟ್ಟಂಗಿಲ್ಲ ಲಿಖಿತದೇನು ಕೆಳಕ್ಕೆ ಬಂದಿಲ್ಲ. ಹಾಂ, ಹೋಯ್ತು. ಲಿಖಿತ ಒಬ್ಳೇ ಇರೋದು. ಲೇಡಿ, ನೀನು ಹಂಗೆ ಮಾಡು ಹೋಗು. ಅವಳು ಇಟ್ಕೊಂಡಷ್ಟೊತ್ತಿಗೆ ಮಾ ಇಟ್ಕೋಬೇಕು. ಹಾಂ ಹಾಂ ಬಂತು ಲಿಖಿತನ್, ಬಂತು ಬಂತು ಲಿಖಿತನ್ ಬಂತು ಲಿಖಿತ. ಹಬ್ಬ ಲಿಖಿತ ಗೆದ್ಲು. ಲಿಖಿತಗೆ ಹತ್ತು ರೂಪಾಯಿ ಗೆದ್ಲು ಲಿಖಿತ. ಸಾಕ್ ಬಾರ ನೀನು. ಇನ್ನು ಸ್ಟಡಿಯಾಗಿ ಇಟ್ಕೊಂಡ್ಲ್ರಿ ಸರಿಯಾಗಿ. ಹಾಂ, ready, one two three go. ನಗಬೇಡ್ರಿ, ನಾನು ನಕ್ಕಿದ್ರೆ ನೀವು ನಗಬಾರ್ದು. ಲಿಖಿತನ್ ಬಂತು ಬಂತು ಲಿಖಿತನ್. ನಿಧಾನ ಸಾನು, ನಿಧಾನ ಮಾಡಬೇಕು. ಲಿಖಿತ ಲಿಖಿತ ನೋಡೆ, ಕೈಯಾಗ ಮುಟ್ಬಾರ್ದು. ಲಿಖಿತ ಔಟು. ಫಸ್ಟ್ಲಿದ್ದ ಇಟ್ಕ ಲಿಖಿತ, ನೀನು ನೀನು ಫಸ್ಟ್ಲಿದ್ದ ಇಟ್ಕ. ಅವಳ ಕೈಯಾಗ ಮುಟ್ಟಿದ್ಲು, ನೀನು ಯಾಕೆ ಕೈಯಾಗ ಮುಟ್ಟಿದೆ? ಹಾಂ, ರೆಡಿ. ಹಾಂ, ರೆಡಿ ರೀ. ಕೈಯಾಗ ಮುಟ್ಟಂಗಿಲ್ಲ.
ಕೈ ಹಿಂಗಿಟ್ಕೋ.
ಆ ಹತ್ತು ರೂಪಾಯಿ ಗೆದ್ದರ್ಗ ಹತ್ತು ರೂಪಾಯಿ. ಅಮ್ಮ ಬಂತು, ಸಾನ ಗೆದ್ಲು, ಸಾನ ಗೆದ್ಲು. ತಡಿ, ಲಿಖಿತಂದು ಎಷ್ಟೊತ್ತಾಗುತ್ತೆ ನೋಡೋಣ. ಅಯ್ಯೋ, ಆಯ್ತು ಆಯ್ತು.
ಇವಾಗ ನಾನ್ ತೆಗೆ.
ಇನ್ನು ಆಯಾಟ ಮುಗಿದ್ಮೇಲೆ ಹೊರಗಡೆ ಬಂದೆ. ಇನ್ನು ಇಲ್ಲಿ ಶಾಮಿನ ಅಂಗಡಿ ಏನೋ ಬೋರ್ಡ್, ನೇಮ್ ಬೋರ್ಡ್ ಮಾಡೋಕ್ಕಂತೆ ಈ ಥರ ವೆಲ್ಡಿಂಗ್ ಮಾಡ್ತಿದ್ರು. ನಮ್ಮ ಮಾಮನೇ ಮಾಡಿಸ್ತಿದ್ರು, ಅವ್ರನ್ನ ಕರ್ಕೊಬಂದು ವೆಲ್ಡಿಂಗ್ ಅವ್ರನ್ನ ಇಲ್ಲೇ ಮನೆ ಹತ್ರನೇ ಮಾಡಿಸ್ತಿದ್ರು. ಸೊ ನೋಡಿ, ಈ ಥರ ಯಾವ ಶೇಪಲ್ಲಿ ಕಟ್ ಮಾಡಿದ್ದಾರೆ ಅಂತ, ಎಷ್ಟು ಅಡಿ ಅಂತಂತ ಅವರು ಅಂಗಡಿಯವರು ಹೇಳಿದ್ರಲ್ವ, ಅಷ್ಟು ಅಡಿಗೆ ಅವ್ರು ಕಟ್ ಮಾಡಿಬಿಟ್ಟು ಅದನ್ನು ವೆಲ್ಡಿಂಗ್ ಮಾಡ್ತಿದ್ದಾರೆ ಬೋರ್ಡಿಗೆ. ಅದಕ್ಕೆ ಸೊ ಅದೊಂದು ವಿಡಿಯೋ ತಕ್ಕೊಂಡೆ. ಈ ಥರ ನೇಮ್ ಬೋರ್ಡ್ ಅಂತಂದರೆ ಅಂಗಡಿ ಓಪನ್ ಮಾಡೋಕ್ಕೆ ನೇಮ್ ಬೋರ್ಡ್ ಮಾಡಿಸ್ತಾರಲ್ವ ಹೊಸ್ದಾಗಿ, ಆ ಥರದ್ದಲ್ಲ. ಫಂಕ್ಷನ್ಗಳಿಗೆ ನೇಮ್ ಬೋರ್ಡ್ ಮಾಡ್ತಾರಲ್ವ, ಮ್ಯಾರೇಜು ಹಿಂಗೆ ನಾಮಕರಣ ಏನಕ್ಕನ, ಆ ಥರ ನೇಮ್ ಬೋರ್ಡ್ ಮಾಡೋಕ್ಕೆ ಬೇಕಂತೆ ಈ ಥರದವು. ಸೊ ಹಾಗಾಗಿ ಈ ಥರ ಸೈಜು ಇಷ್ಟು ಅಡಿ, ಏಳು ಅಡಿ ಮತ್ತು ನಾಲ್ಕು ಅಡಿ ಈ ಥರ ಸೈಜು ಮಾಡ್ಕೊಂಬಿಟ್ಟು ಕಟ್ ಮಾಡಿಕೊಂಡು ಈ ಥರ ವೆಲ್ಡಿಂಗ್ ಮಾಡ್ತಿದ್ದಾರೆ ಅವನ್ನ. ಇನ್ನು ನೀರು ಕಾದಿದ್ವು, ಸ್ನಾನ ಮಾಡಿ ಪೂಜೆನೂ ಮಾಡಿಬಿಟ್ಟೆ. ಇನ್ನು ಎಲ್ಲ ಮುಗೀತು. ಎಲ್ಲರಿಗೂ ಆಯ್. ಈಗಿನೂ ಕೆಲಸ ಎಲ್ಲ ಮುಗೀತು. ಹುಡುಗರಿಗೂ ಎಲ್ಲ ಸ್ನಾನ ಮಾಡಿಸಿದ್ದೆ, ಅವ್ರದ್ದು ಎಲ್ಲ ಊಟ ಆಯಿತು, ತಿಂಡಿ ಆಯಿತು, ಎಲ್ಲ ಕೆಲಸ ಆಯಿತು. ನಂದು ಸ್ನಾನ ಆಗಿ ಎಲ್ಲ ಮತ್ತು ಪೂಜೆನೂ ಆಯಿತು. ಈಗ ಸ್ವಲ್ಪ ಕೂದಲೊಂದು ಆರಿಸ್ಕೋಬೇಕು ಸ್ವಲ್ಪ. ಈಗಿನ ಸ್ನಾನ ಆಯಿತು ನನ್ನದು, ಇನ್ನೂ ಊಟ ಮಾಡಿಲ್ಲ. ಬೆಳಗ್ಗೆ ತಿಂಡಿ ತಿಂದಿದ್ದೆ, ಮಧ್ಯಾಹ್ನ ಊಟ ಇನ್ನೂ ಆಗಿಲ್ಲ, ಇನ್ನು ಮಧ್ಯಾಹ್ನದ ಊಟ ಆಗಿಲ್ಲ. ಸೊ ಮಧ್ಯಾಹ್ನದ ಊಟ ಮಾಡಬೇಕೀಗ.
ನಮ್ಮ ಹಸ್ಬೆಂಡ್ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಒಂದು ಟ್ರಿಪ್ಪು ಅಂತ ಹೇಳಿದ್ದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ. ಮೋಸ್ಟ್ಲಿ ನನಗೆ ಸ್ಕೂಟಿ ಕಲಿಸ್ರಿ ಅಂತ ಕೇಳ್ತಿದ್ದೆ, ಇರಬೇಕು ಸ್ಕೂಟಿ ಕಲ್ಸಕ್ಕಿರಬೇಕು. ಕರ್ಕೊಂಡು ಹೋಗ್ತೀನಿ ಸ್ಕೂಟಿ ಕಲಿಸ್ತೀನಿ ಅಂತ ಹೇಳಿದ್ದಾರೆ. ಸ್ಕೂಟಿ ಕಲ್ಸಕ್ಕಲ್ಲ ಹಾಂ ಸ್ಕೂ ನನ್ನ ಮಗಳು ಇವಳಿಗಿನ್ನೂ ತಲೆ ಬಾಚಬೇಕು, ಇನ್ನು ಹಾಗೆ ಇದ್ದಾವೆ ಕೂದಲು, ಅವಳು ಇನ್ನೂ ಒಣಗಿರಲಿಲ್ಲ, ಸೊ ಒದ್ದೆ ಆಗಿದ್ದು ತಲೆನೋವು ಬಂದುಬಿಡುತ್ತೆ ಅಂತ ಇನ್ನೂ ಹಾಗೆ ಆರಕ್ಕೆ ಬಿಟ್ಟಿದ್ದೆ. ಒಣಗಿದಾವೆ ಎಲ್ಲ ಕೂದಲೆಲ್ಲ. ಈಗ ಅವಳಿಗೂ ತಲೆ ಬಾಚಬೇಕು. ತಲೆ ಬಾಚಿಬಿಟ್ಟು ಸ್ಕೂಟಿ ಕಲಿಯೋಕ್ಕೆ ಹೋಗಬೇಕು. ನನಗಂತ ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ ಕಣ್ರಿ. ಯಾವ ಥರ ಕಲಿತೀನಿ, ಯಾವ ಥರ ಹೊಡಿತೀನಿ ಅಂತ ನನಗಂತ ಫುಲ್ ಖುಷಿ. ಸ್ಕೂಟಿ ಬೈಕ್ ಹೊಡಿಬೇಕಂತಂದ್ರೆ ನನಗೆ ಫುಲ್ ಖುಷಿ. ನಮ್ಮ ಹಸ್ಬೆಂಡ್ನ ಒಂದು ಐದಾರು ವರ್ಷದಿಂದ ಕೇಳಿ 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 ಸುಮ್ಮನೆ ಆಗಿಬಿಟ್ಟಿದ್ದೆ. ಈಗ ಕಲಿಸ್ತೀನಿ ಇವತ್ತು ಅಂತ ಹೇಳಿದ್ದಾರೆ, ನೋಡಬೇಕು ಕಲಿಸ್ತಾರೋ ಇಲ್ಲ ಅದು ಮುಂದಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಇವತ್ತು ಕಲಿಸ್ತೀನಿ ಅಂತ ಹೇಳಿದ್ದಾರೆ. ಕಲಿಸಿದ್ರೆ ನಿಮಗೂ ವಿಡಿಯೋ ಮಾಡಿ ತೋರಿಸ್ತೀನಿ ನಾನು ಯಾವ ಥರ ಕಲ್ತ್ಕೊಂತಿದ್ದೀನಿ, ಯಾವ ಥರ ಕಲ್ತಿದ್ದೀನಿ, ಯಾವ ಥರ ಕಲಿತಾ ಇದ್ದೀನಿ ಅಂತ ತೋರಿಸ್ತೀನಿ. ಹೆಂಗೆ ಕಲಿತೀನೋ ಗೊತ್ತಿಲ್ಲ, ಏನು ದಬಾಕ್ಕಂತೀನೋ ಒಂದೇ ಸತಿಗೆ ಗೊತ್ತಿಲ್ಲ. ತೋರಿಸ್ತೀನಿ ನಿಮಗೂ. ಮತ್ತು ಫ್ರೆಂಡ್ಸ್ ಊಟ ಮಾಡೋಣ. ಎಲ್ಲರದು ಊಟ ಆಯಿತು ಅಂದ್ಕೊತಿದ್ದೀನಿ. ಮತ್ತು ಫ್ರೆಂಡ್ಸ್ ಸಿಗ್ತೀನಿ ಆಮೇಲೆ, ಸ್ಕೂಟಿ ಹೊಡಿಬೇಕಾದ್ರೆ ಸಿಗ್ತೀನಿ ನಿಮ್ಮ ಹತ್ರ. Okay friends, bye.
ಇನ್ನು ನಾನು ಅಂದ್ಕೊಂಡಂಗೆ ನಮ್ಮ ಹಸ್ಬೆಂಡ್ ಅವರು ಸ್ಕೂಟಿ ಕಲ್ಸೋಕ್ಕೆ ಕರ್ಕೊಬಂದರು. ಫಸ್ಟು ಅಂದರೆ ನಮ್ಮ ಮನೆ ಪಕ್ಕದಲ್ಲೇ ಈ ಥರ ಸೈಟ್ ಮಾಡಿದ್ದಾರೆ, ಸೊ ಅದರಲ್ಲೇ ಕಲಿಸ್ತೀನಿ ಅಂತ ಕರ್ಕೊಬಂದರು ಇಲ್ಲೇ. ನೋಡಿ, ಫಸ್ಟ್ ಒಂದು ಸತಿ ಹಿಂದೆ ಹತ್ಕೊಬಿಟ್ಟು ಒಂದು ಸ್ವಲ್ಪ ಹಿಂಗೆ ಮೂವ್ ಮಾಡಿದ್ರಷ್ಟೇ, ಒಂದು ಅರ್ಧ ಅಂದರೆ ನನ್ನ ಮಗ ಓಡಿದ್ನಲ್ಲ ಅಲ್ಲಿವರೆಗೂ ಒಂದು ಸ್ವಲ್ಪ ತೋರಿಸಿದಷ್ಟೇ ಯಾವ ಥರ ಅಂತ. ಇನ್ನು ನಾನೇ ಬಿಡ್ತೀನಿ, ನಾನೇ ಹೊಡ್ಕೊಂಡು ಹೋಗ್ತೀನಿ ಬಿಡು ಅಂತ ಅಂತ ಅಂದೆ, ನೋಡೋಣ ಅಂತಂತ. ಅಲ್ಲಿಗೂ ಪಾಪ ಹಿಂದೆನೇ ಹಿಂದೆನೇ ಒಂದು ಎರಡು ಟ್ರಿಪ್ಪು ಹಿಂದೆ ಬಂದರು. ಇನ್ನು ಮೂರನೇ ಟ್ರಿಪ್ಪಿಗೆ ಏನೂ ಬೇಡ ಬಿಡು ಮಾಮ, ನಾನೇ ಹೋಗ್ತೀನಿ ಅಂತ ಹೇಳಿದೆ. ಫುಲ್ ಕಾನ್ಫಿಡೆಂಟಾಗಿದ್ದೆ ಕಣ್ರಿ. ತುಂಬ ಈಸಿ ಕಣ್ರಿ, ನನಗೇನು ಕಷ್ಟ ಅಂತ ಅನ್ನಿಸ್ಲಿಲ್ಲ ಸ್ಕೂಟಿ ಕಲ್ತ್ಕೊಳೋದು. ಒಂದು ಸತಿ ಅಂದರೆ ನಮಗೆ ಸೈಕಲ್ ತುಳಿಯೋದು, ಬ್ಯಾಲೆನ್ಸ್ ಮಾಡೋದು, ಸೈಕಲ್ ಬ್ಯಾಲೆನ್ಸ್ ಮಾಡೋದೊಂದು ಗೊತ್ತಿದ್ಬಿಟ್ರೆ ಸಾಕು, ಸ್ಕೂಟಿ ಆರಾಮಾಗಿ ಬಂದುಬಿಡುತ್ತೆ ನಮಗೆ ಕಲ್ತ್ಕೊಳಕ್ಕೆ. ಏನೂ ಕಷ್ಟ ಏನೂ ಆಗಲ್ಲ. ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಬ್ಯಾಲೆನ್ಸ್ ಮಾಡೋದು ಒಂದೇ ಸತಿಗೆ ನಮಗೆ ಗೊತ್ತಾಗಲ್ಲ, ಒಂದು ಸ್ವಲ್ಪ ಕಷ್ಟ ಆಗುತ್ತಷ್ಟೇ ಬ್ಯಾಲೆನ್ಸ್ ಮಾಡೋಕ್ಕೆ. ಇನ್ನು ಸೈಕಲ್ ಒಂದು ನಮಗೆ ಚೆನ್ನಾಗಿ ಬ್ಯಾಲೆನ್ಸ್ ಮಾಡೋದು ಗೊತ್ತಿದ್ದರೆ ಇನ್ನು ಅದು ಈಸಿನೇ ಆಗೋದು ನಮಗೆ. ನೋಡಿ ಎಷ್ಟು ಖುಷಿ ಆಯಿತು ಅಂದರೆ ನನಗೆ ಫುಲ್ಲು ಖುಷಿ ಕಣ್ರಿ. ಐದಾರು ವರ್ಷದಿಂದ ಕೇಳ್ತಿದ್ದೆ ನಾನು ಸ್ಕೂಟಿ ಕಲಿಸ್ರಿ ಅಂತ. ಪಾಪ ಸ್ಕೂಟಿ ಆದರೆ ಇದು ನಮ್ಮದಲ್ಲ, ಅಂದರೆ ನಮ್ಮದು ಬೈಕ್ ಇರೋದು, ನಮ್ಮ ಹತ್ರ ಸ್ಕೂಟಿ ಇರಲಿಲ್ಲ. ಯಾರನ್ನ ಕೇಳೋಣ ಸುಮ್ಮನೆ ಕಲ್ತ್ಕೊಳಕ್ಕೆ, ಯಾರನ್ನ ಕೇಳಿದರೆ ಯಾರು ಕೊಡ್ತಾರೆ ಬಿಡು ಅಂತ ಸುಮ್ಮನೆ ಆಗಿದ್ದ ನಮ್ಮ ಹಸ್ಬೆಂಡು. ಇದಾದರೂ ಕೇಳಿ ಇಸ್ಕೊಂಡು ಬಂದಿದ್ದರು ನಮ್ಮ ಹಸ್ಬೆಂಡು. ಸೊ ಹಾಗಾಗಿ ಕಲಿಸಿದ. ಇನ್ನು ಮನೆಗೆ ಬರೋಷ್ಟಕ್ಕೆ ಒಂದು ಪಾರ್ಸಲ್ ಬಂದಿತ್ತು. ಅಂದರೆ ನಾನು ಕೊಬ್ಬರಿ ಎಣ್ಣೆ ಬುಕ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಸೊ ಹಾಗಾಗಿ ತೊಗೊಂಡೆ ಪಾರ್ಸಲ್ಲ, ಫೋನ್ ಮಾಡಿದ್ರು ಅವರು. ಇನ್ನು ನನ್ನ ಮಗಳು ಅನ್ಬಾಕ್ಸಿಂಗ್ ಮಾಡ್ತಿದ್ದಾಳೆ ನೋಡಿ. ಒಂದು ಲೀಟ್ರಿಂದ ಅಂದರೆ ಇದು ಪ್ಯಾರ ಕೊಬ್ಬರಿ ಎಣ್ಣೆ. ಅಂದರೆ ನಾನೊಂದು ಟೂ ಟೈಮ್ಸು ತ್ರೀ ಟೈಮ್ಸಿಂದ ನಾನು ಆನ್ಲೈನಲ್ಲೇ ತೊಗೊತಿರೋದು ಕೊಬ್ಬರಿ ಎಣ್ಣೆ. ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಆನ್ಲೈನಲ್ಲೇ ತೊಗೊತಿರೋದು.
ಅಂದರೆ ಏರ್ ಫಾಲು ಆಗಲ್ಲ ಕಣ್ರಿ, ಮತ್ತು ಡ್ಯಾಂಡ್ರಫ್ ತುಂಬ ಡ್ಯಾಂಡ್ರಫಿಗೆ ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಬುಕ್ ಮಾಡಬೇಕಾದ್ರೆ ಚೆನ್ನಾಗಿರುತ್ತೋ ಇಲ್ಲ ಕ್ವಾಲಿಟಿ ಅಂದ್ಕೊಂಡೆ, ತುಂಬ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳು ಕೇಳ್ತಿದ್ರಲ್ವ ಯಾವ ಆಯಿಲ್ ಯೂಸ್ ಮಾಡೋದು ಅಂತ ತುಂಬ ಜನ ಕೇಳಿದ್ರಿ. ಈ ವಿಡಿಯೋ ಮುಖಾಂತರ ಹೇಳ್ತಿದ್ದೀನಿ ನೋಡಿ, ಈ ಆಯಿಲೇ ನನ್ನ ಮಗಳಿಗೆ ಬಳಸೋದು. ನಾವು ಮನೆಯಲ್ಲಿ ಎಲ್ಲರೂ ನಾವು ಈ ಆಯಿಲೇ ಬಳಸೋದು ನೋಡಿ. ಡಾಬರ್ ಆಯಿಲ್ ಅಂತ ಇದೆ ನಾನು ಯೂಸ್ ಮಾಡೋದು, ನಮ್ಮ ಮನೇಲೆಲ್ಲ ಇದೇ ಯೂಸ್ ಮಾಡೋದು. ಮತ್ತು ಇನ್ನೊಂದು ವಿಷಯ ಫ್ರೆಂಡ್ಸ್, ನಾನು ನಮ್ಮೂರ ಹತ್ರ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ನಲ್ವ, ಸೊ ಏನೋ ಒಂದು ಪ್ರಾಬ್ಲಮಿಂದ ಹೋಗೋಕ್ಕಾಗಲಿಲ್ಲ, ಸಾರಿ ಫ್ರೆಂಡ್ಸ್. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.